ಅಯ್ಯೋ, ಅಮ್ಮನ ಹತ್ರ ದುಡ್ಡು ಕೇಳೋಣ ಅಂತ ಬಂದರೆ ನಿದ್ದೆ ಮಾಡ್ತಾ ಇದ್ದಾರಲ್ಲ, ಏನು ಮಾಡೋದು? ಎಬ್ಸ್ಬಿಟ್ಟು ಕೇಳಲ್ಲ, ಇಲ್ಲಾಂದರೆ ಅವ್ರೆಲ್ಲರ ಮುಂದೆ ಕೇಳೋಕ್ಕಾಗಲ್ಲ. ಅಮ್ಮ ಒಬ್ಬರೇ ಇರುವಾಗಲೇ ಕೇಳಬೇಕು. ಏನು ಮಾಡೋದು? ಎಬ್ಸ್ತೀನಿರು. ಅಮ್ಮ, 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 ಅಮ್ಮ. ಅಯ್ಯೋ, ಈ ಅಮ್ಮ ಏನು ನಿದ್ದೆ ಮಾಡ್ತಾಯಿದೆ ಇಷ್ಟೊಂದು? ಸರಿ, ನಾನೇ ಹೋಗಿ ನೋಡ್ತೀನಿ. ಕಬೋರ್ಡ್ ಲಾಕ್ ಮಾಡಿರ್ತಾರಾ ಇಲ್ವಾ ನೋಡ್ತೀನಿ. ಓಕೆ, ಇಲ್ಲೇ ಇದೆ. ಮರ್ತ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟಿದೆ ಅನ್ಸುತ್ತೆ ಅಮ್ಮ. ಒಳ್ಳೇದಾಯಿತು. ಅಯ್ಯೋ, ಇಷ್ಟೊಂದು ಒಡವೆ ದುಡ್ಡು ಎಲ್ಲ ಇದೆ. ನಮ್ಮ ಅಮ್ಮನ ಕೇಳಿದ್ರೆ ಎಷ್ಟು ಕೊಡ್ತಾರೆ? ಹಬ್ಬಬ್ಬ ಅಂದರೆ 50,000 ಕೊಡ್ಬೋದೇನೋ ಅಷ್ಟೇ. ಆದರೆ ಇಷ್ಟೆಲ್ಲ ಬಿಟ್ಟು ನಾನು ಯಾಕೆ ಹೋಗಬೇಕು? ಇದನ್ನೆಲ್ಲ ಎತ್ಕೊಬಿಡ್ತೀನಿ. ಬ್ಯಾಗಲ್ಲಿ ಬ್ಯಾಗ್ ತೊಗೊಬರ್ತೀನಿ. ಅತ್ತೆ, ಅತ್ತೆ. ಅಯ್ಯೋ, ಪ್ರೇಮ ಬರ್ತಿದ್ದಾಳೆ, ಮೊದಲು ಹೊತ್ಕೊಬಿಡ್ಬೇಕು ನಾನು. ಅತ್ತೆ, ಓ ಮಲ್ಕೊಬಿಟ್ಟಿದಾರಾ? ಇದೇನಿದು ಕಬೋರ್ಡ್ ಕೀ ಓಪನ್ ಆಗಿದೆ ಅನ್ಸುತ್ತೆ. ಅಯ್ಯಯ್ಯೋ, ಯಾಕೆ ಹಿಂಗೆ ಓಪನ್ ಮಾಡಿ ಇಟ್ಟಿದಾರತ್ತೆ? ಏನೋ ಎತ್ಕೊಳಕ್ ತೆಗ್ದಿರ್ತಾರೆ, ಆಮೇಲೆ ಮರ್ತು ಬಿಟ್ಟಿದ್ದಾರೆ ಅನ್ಸುತ್ತೆ. ಒಂದು ನಿಮಿಷ ಇರಪ್ಪ. ಓಕೆ, ಇಲ್ಲೇ ಇದೆ, ಲಾಕ್ ಮಾಡಿಬಿಡ್ತೀನಿ. ಲಾಕ್ ಮಾಡಾಯ್ತು. ಅತ್ತೆ, ಅತ್ತೆ. ಯಾಕೆ ಪ್ರೇಮ, ಯಾಕೆ ಹಿಂಗೆ ಮನ್ಗಿರೋಳ್ನ ಅತ್ತೆ ಅತ್ತೆ ಅಂತ ಎಬ್ಬಿಸ್ತಿದ್ದಿ? ಅಲ್ಲ ಅತ್ತೆ, ತಲೆನೋವು ಅಂತಿದ್ರಲ್ಲ, ಕಾಫಿ ಗಿಫಿ ಮಾಡ್ಕೊಬರೋಣ ಅಂತ ಕೇಳಕ್ ಬಂದೆ. ನೋಡಿದ್ರೆ ಕಬೋರ್ಡು ಹಂಗೆ ಓಪನ್ ಮಾಡ್ಬಿಟ್ಟು ಮಲ್ಕೊಂಡಿದ್ದೀರಾ. ಚಿನ್ನ, ಒಡವೆ, ದುಡ್ಡು ಎಲ್ಲ ಅಲ್ಲೇ ಇದೆಯಲ್ಲತ್ತೆ, ಡೋರ್ ಓಪನ್ ಮಾಡಿದ್ದೀರಾ? ಅಯ್ಯೋ, ಅದೇನೋ ತಗೊಳಕ್ಕೆ ಅಂತ ಹೋದಳು, ಕೀ ಅಲ್ಲೇ ಮಡಗಿದ್ದೆ, ಓಪನ್ ಇತ್ತಾ? ಅಯ್ಯೋ, ಎಲ್ಲ ಮರ್ತ್ಕೊಂಡು ಹಾಗೆ ಬಿಟ್ಬಿಟ್ಟಿನ ಕಣವ. ಏನತ್ತೆ ನೀವು ಹಂಗೆ ಓಪನ್ ಮಾಡಿ ಇಟ್ಬಿಟ್ರೆ ಯಾರಾದ್ರೂ ನೋಡ್ಕೊಂಡ್ರೆ ಬಂದು ಎತ್ಕೊಂಡು ಹೋಗಲ್ವಾ? ಅಯ್ಯಯ್ಯೋ, ಹಾಂ ಬಿಡವ. ಹಾಂ ನೋಡ್ದಾ, ಬೀಗ ಹಾಕ್ತಾ? ಹೌದತ್ತೆ, ತಗೊಳ್ಳಿ ಕೀ ತಗೊಳ್ಳಿ. ಹಾಂ ಇರಲಿ ಬಿಡವ, ಇಲ್ಲೇ ಇಲ್ಲೇ ನನ್ನ ತಲೆದೆಸಿಲೇ ಇರಲಿ. ಹಾಂ ಮನೆ ಕೂತೀನಿ ಬಿಡು, ಏನು ತೊಂದರೆ ಇಲ್ಲ. ಯಾಕತ್ತೆ, ಯಾಕೆ ತಲೆ ನೋವ್ತಾ ಇದೆಯಾ? ಅಯ್ಯೋ, ಆ ನೇತ್ರ ಬಂದ್ಲಲ್ಲವ, ಬಂದ್ಲು, ಏನು ಎತ್ತ ಏನು ಮಾತಾಡ್ನಿಲ್ಲ ಏನಿಲ್ಲ. ರೂಮಿಗೆ ಹೋಗಿ ಮನಿಕೊಂಡ್ಲು. ಏನು ಎತ್ತ ಅಂತ ಕೇಳಿದ್ರೆ ಏನು ಹೇಳೂ ಇಲ್ಲ ಏನೂ ಇಲ್ಲ. ಮದುವೆ ಇನ್ನೊಂದು 3 ದಿನ ಅದೇ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ನಿನ್ನ ಹತ್ರ ಮಾತಾಡಬೇಕು ಅಂದ್ಲು. ಏನು ಅಂತ ಕೇಳಿದ್ರೆ ಆಮೇಲೆ ಮಾತಾಡ್ತೀನಿ ಅಂದ್ಬಿಟ್ಟು ರೂಮ್ಗೆ ಹೋದ್ಲು. ಇವಳು ಹಿಂಗೆ ಮಾಡಿದ್ರೆ ಏನವ, ಬರೀ ಇವಳ್ದೇ ಯೋಚನೆ ಕಣ್ಮಗಳೇ ನನಗೆ, ಇವಳ್ದೇ ಯೋಚನೆ ಕಣ್ ಪ್ರೇಮ, ಇವಳ್ದೇ ಯೋಚನೆ. ಅದೇ ಅತ್ತೆ, ನಾನು ಬಂದ ತಕ್ಷಣ ಕೇಳಿದೆ, ಮತ್ತೆ ಏನಾಯ್ತು ನೇತ್ರ, ಯಾಕೆ ಏನು ಅಂತ. ನಿಮಗೆ ಗೊತ್ತಲ್ಲ, ಅವಳು ನಾನು ಕಂಡ್ರೆ ಸುಮ್ಮನೆ ಕೋಪ ಮಾಡ್ಕೋತಾಳೆ. ಆಮೇಲೆ ನಾನು ನೀವು ಅಮ್ಮನ ಹತ್ರ ಏನೋ ಮಾತಾಡಬೇಕು ಅದಕ್ಕೆ ಬಂದಿದ್ದೀನಿ ಅಂತಂದ್ಲು. ಸುಮ್ಮನೆ ನಾನು ಪದೇ ಪದೇ ಯಾಕೆ ಕೇಳೋದು, ಸುಮ್ಮನೆ ಬೇಜಾರು ಮಾಡ್ಕೋತಾಳೆ ಅಂತ ಸುಮ್ಮನೆ ಅದೇ. ಅಯ್ಯೋ ಬಿಡವ ಬಿಡು, ಅವಳ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇ, ಸುಮ್ಮನೆ ಯಾಕೆ ಬಿಡು. ಹೋಗು, ಊಟ ಮಾಡ್ಬಿಟ್ಟು ಮನೆಗೆ ಹೋಗಿ ಇನ್ನೇನು. ಅಲ್ಲ ಅತ್ತೆ, ನೀವು ಊಟನೂ ಮಾಡಿಲ್ಲ, ಏನು ಕುಡ್ದು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಬಂದು ಮಲ್ಕೊಬಿಟ್ಟಿದ್ದೀರಲ್ಲ, ಅದಕ್ಕೆ ಬಂದೆ. ಸಾವಿತ್ರಕ್ಕೆ ಎಬ್ಸ್ಕೊಂಡು ಕರ್ಕೊಬರಾಗ ಅತ್ತೆನ ಊಟ ಮಾಡಲಿ ಅಂತು ನಿಮ್ಗೆ ಇಲ್ಲೇ ತಂದು ಕೊಡ್ಲಾ ಇಲ್ಲ ಅಂದರೆ?
ಅಯ್ಯೋ, ಯಾವ ಊಟನೂ ಬೇಡ, ಏನು ಬೇಡ, ಹೋಗವ. ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಕಣ್ ಪ್ರೇಮ, ನೆಮ್ಮದಿನೇ ಇಲ್ಲ. ಹಾಗಂತ ಹಸ್ಕೊಂಡು ಮಲ್ಕೊಂಡ್ರೆ ಆಗುತ್ತತ್ತೆ ಈ ವಯಸ್ಸಲ್ಲಿ ಹೇಳಿ? ಒಂದು ಕೆಲಸ ಮಾಡಿ, ನಾನು ಊಟ ಇಲ್ಲಿಗೆ ತೊಗೊಬರ್ತೀನಿ, ಊಟ ಮಾಡಿರಂತ. ಇಲ್ಲೇ ಕೂತೀರಿ, ಹಾಂ, ಊಟ ಮಾಡ್ಕೊಂಡು ಮಲ್ಕೊಬಿಡಿರಿ. ಸರಿ ಕಣ, ಆಯಿತು. ಅಯ್ಯೋ, ನನ್ನ ಸೊಸೆರಿಬ್ರು ಚಿಂತಂತವ್ರು ಕಣವ, ಚಿಂತಂತವ್ರು. ನನ್ನ ಮಗಳು ಮಾತು ಕೇಳ್ಕೊಂಡು ಪಾಪ ಇವ್ರ ಮೇಲೆ ಏನು ಕೂಗಾಡಿ ಅರ್ಚಾಡಿ ಮಾಡಿದೀನಿ. ಪಾಪ ಏನೇ ಚೆನ್ನಾಗಿ ನೋಡ್ಕೋತವೆ, ಚೆನ್ನಾಗಿ ನೋಡ್ಕೋತವೆ. ಚಿಂದಂತ ಸೊಸೆಯರು ಕಣವ, ಚಿಂದಂತವ್ರು. ಹೌದೌದು, ಚಿಂತಂತವ್ರು ನಿನ್ನ ಸೊಸೆಯರು. ಸೊಸೆಯರ ಮೇಲೆ ಏನು ಪ್ರೀತಿ ನೋಡು ನಿನಗೆ. ಥು, ಈ ದುಡ್ಡು ಹೆಂಗೆ ಎತ್ಕೊಳ್ಳೋದು? ಆಕಿ ಲಾಕ್ ಮಾಡ್ಬಿಟ್ಟು ಆ ಪ್ರೇಮ ಅಮ್ಮನ ಹತ್ರ ಕೊಟ್ಬಿಟ್ಲಲ್ಲ, ಏನು ಮಾಡೋದಪ್ಪ? ನಾನು ಇಲ್ಲಿ ಔತ್ಕೊಂಡಿರೋದು ಅಮ್ಮಂಗೂ ಗೊತ್ತಾಗಬಾರ್ದು, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಆಮೇಲೆ. ಯಾರು ಯಾರು? ಏನೋ ಸೌಂಡ್ ಆಯ್ತಲ್ಲ? ಏನೋ ಗಾಳಿಗೆ ಗಾಳಿಗೆ ಕಿಟಕಿಗಳೇನೋ ಡಬ್ಬ ಡಬ್ಬ ಅಂತ ಬಡ್ಕೋತಾವ ಅನಿಸ್ತದೆ. ತಗೊಳ್ಳಿ ಅತ್ತೆ, ಒಂದು ಸ್ವಲ್ಪ ಊಟ ಮಾಡ್ಕೊಳ್ಳಿ ಅಂತಾನ ಮಾಡ್ತೀನಿ. ಬಾ ಕೂತ್ಕೊಳ್ತಾಗೆ. ಹಾಂ ಅತ್ತೆ, ಇಲ್ಲೇ ಕೂತ್ಕೋತೀನಿ, ನೀವು ಊಟ ಮಾಡಿ. ಸಾರು ಚೆನ್ನಾಗದೆ. ಯಾರು ನೀನು ಮಾಡ್ದೋ ಸಾವಿತ್ರಿಯೋ? ಅಕ್ಕನೇ ಮಾಡಿದ್ದು ಅತ್ತೆ, ಸಾವಿತ್ರಕ್ಕನೇ ಮಾಡಿದ್ದು. ಅವಳಿಗೆ ಅಡುಗೆ ಮಾಡೋದ್ರಲ್ಲಿ ಬಿಡವ, ಅವಳಿಗೆ ಏನು ಹೇಳ್ಕೊಡಂಗಿಲ್ಲ ಕಂತೆ. ನೀವೆಲ್ಲ ಊಟ ಮಾಡಿದ್ರಾ? ಹ್ಞೂ ಅತ್ತೆ, ಮಾಡಿದ್ವಿ. ಮಾವನು ಬಂತು, ಮಾವಂಗೂ ಮುದ್ದೆ ಹಾಕೊಟ್ಟೆ, ಊಟ ಮಾಡ್ಕೊಂಡು ಹೋಯ್ತು ಮಲ್ಕೊಳ್ಳೋಕೆ. ಆ ರೂಮಲ್ಲಿ ಮಲ್ಕೋತೀನಿ ಅಂತ. ಅತ್ತೆ, ಮಾವನ ಹತ್ರ ಮಾತಾಡಿದ್ರಾ? ಯಾವುದ್ರ ಬಗ್ಗೆನವ? ಅದೇ ಅತ್ತೆ, ನೇತ್ರ ಮದುವೆ ಆಗ್ತಿರೋ ವಿಷಯದ ಬಗ್ಗೆ, ಮದುವೆಗೆ ಹೋಗೋದ್ರ ಬಗ್ಗೆ. ಅಯ್ಯೋ, ನೇತ್ರ ಅಂತ ಹೆಸ್ರು ಎತ್ತರದೆ ಸಾಕು, ನನಗೆ ಹೊಡೆಯಪ್ಪ ನಿಮ್ಮ ಮಾವ. ಅವನ್ ತವಿ ಏನವ ಮಾತಾಡಿ ನಿನಗೆ ಗೊತ್ತು ತಾನೆ ಅವನ ವಿಸಿಕೆ. ನನ್ನ ಕೆನ್ನೆಗೆ ಒಡ್ದು ಕಣ್ಗೊಡ್ದು ಎಲ್ಲ ಊದ್ಕೊಂಡು ಮುಖ ಮುಸುಳೆ ಎಲ್ಲ ಊದ್ಕೊಂಡು ಕೂತಿತ್ತು. ನಿನಗೆ ಗೊತ್ತಿಲ್ವಾ? ಯಾವತ್ತು ಕೈ ಮಾಡ್ತಾ ಇದ್ದಾರೆ ಅವತ್ತು ನನ್ನ ಮೇಲೆ ಹೊಡೆದಿದ್ದು. ಹೌದು, ಆದರೆ ಈಗ ಏನು ಮಾಡೋದತ್ತೆ? ಮದುವೆಗೆ ಹೋಗೋಕ್ಕಾಗಲ್ವಾ ಹಂಗಾದ್ರೆ? ಅಯ್ಯೋ ಅವ್ವ, ನಿಮ್ಮ ಮಾವ ಕರ್ಕೊ ಹೋಯ್ತಿತ್ತ ನಮ್ಮನ್ನ. ಸುಮ್ಮನಿರು, ಅವಳು ಇನ್ನೊಂದು ಮದುವೆ ಆಯ್ತಾಳೆ ಅಂತ ಗೊತ್ತಾದ್ರೆ ಸಾಕು, ನಮ್ಮನ್ನೇ ಸಾಯಿಸ್ಬಿಡ್ತಾನೆ. ಅಂಥದ್ರಲ್ಲಿ ನಮ್ಗೆ ಯಾಕೆ ಅದೆಲ್ಲವ? ನಾವೇನು ಗೊತ್ತಿಲ್ಲದೆ ಇರಂಗಿರೋಣ. ನೀನೇನು ಹೇಳಕ್ಕೆ ಹೋಗ್ಬೇಡ ನಿಮ್ಮ ಮಾವನ್ ತಾವು. ನಂದೀಸಂಗೂ ಹೇಳು, ಗಣೇಶಂಗೂ ಹೇಳು, ಸಾವಿತ್ರಿಗೂ ಹೇಳು, ಯಾರೂ ಏನು ಮಾತಾಡಬೇಡಿ ನಿಮ್ಮ ಮಾವನ ಜೊತೆ. ಅಯ್ಯೋ, ಹಾಗಾದ್ರೆ ಅವಳು ಬೇಜಾರು ಮಾಡ್ಕೊಳ್ಳಲ್ವ ಅತ್ತೆ ನೇತ್ರ? ಅವ್ವ, ಅವಳು ಮದುವೆ ಆಯ್ತೀನಿ ಅಂತ ಹೋಗವಳೆ, ಆಗಲಿ, ಅವಳ ಜೀವನ ಚೆನ್ನಾಗಿರಲಿ, ಎಲ್ಲ ಒಂದು ಕಡೆ ಇರಲಿ ಕಣವ, ಎಲ್ಲ ಒಂದು ಕಡೆ ಇರಲಿ. ನಮ್ಗೆ ಯಾಕೆ ಬೇಕು ಈಗ? ಅದು ಏನಕ್ಕೆ ಬಂದಿದ್ದಾಳೋ ಏನೋ ಕಾಣೆ. ಅವ್ರ ಅಪ್ಪನ ತಾವ ಏನಾದ್ರು ಮಾತಾಡೋಳ ನಾಡಿಗೆ ನೋಡೋಣ. ನಾನು ಮಾತ್ರ ಏನು ಮಾತಾಡಕ್ಕಿಲ್ಲ ಕಣವ, ನಾನು ಮಾತ್ರ ಏನು ಮಾತಾಡಕ್ಕಿಲ್ಲ. ಸರಿ ಅತ್ತೆ, ಅವಳ ಅಪ್ಪನ ಹತ್ರ ಮೋಸ್ಟ್ಲಿ ಮಾವನ ಹತ್ರ ಮಾತಾಡೋಕ್ಕೆ ಬಂದಿರಬೇಕು ಅನ್ಸುತ್ತೆ. ನೋಡೋಣ, ನಾಳೆ ಏನಾದರೂ ಹೇಳ್ತಾಳ ಮಾವಂಗೆ ಅಂತ. ಅದೇ ಕಣಮ್ಮ, ಹೇಳಿದ್ರೆ ಹೇಳಿ, ನಾನು ಮಾತ್ರ ಏನು ಮಾತಾಡಕ್ಕೆ ಹೋಗಿಲ್ಲ. ಸರಿ ಅತ್ತೆ, ಆಯ್ತು, ಈಗ ಮಲ್ಕೊಳ್ಳಿ, ಹುಷಾರು. ಕೀ ಇಲ್ಲೇ ಇಟ್ಟಿದ್ದೀನತ್ತೆ, ಲಾಕ್ ಮಾಡ್ತೀನಿ, ಒಂದ್ಸತಿ ನೋಡ್ಕೊಬಿಡಿ. ಅಯ್ಯೋ ಹೋಗವ, ಹೋಗು, ನೀನು ಲಾಕ್ ಮಾಡಿದ್ಮೇಲೆ ನಿನ್ನೇನು ನೋಡಿ. ಹೋಗಿ ಮನೆಗೆ ಹೋಗಿ, ಮನೆಗೋತೀನಿ ನಾನು ಬೇಕತ್ತೆ.
ಸರಿ ಅತ್ತೆ, ಆಯಿತು. ಅಯ್ಯೋ, ಹೊಟ್ಟೆ ಹಸಿತಿತ್ತು ಒಟ್ಟಿನಲ್ಲಿ, ಯಾಕೋ ಮನಸ್ಸಿತ್ತಿಲ್ಲ ನೋಡು. ನನ್ನ ಸೊಸೆಗೆ ಗೊತ್ತಾಯ್ತು ನಂಗೆ ಹೊಟ್ಟೆ ಹಸಿತದೆ ಅಂತ, ಇಲ್ಲೇ ತಂದು ಕೊಟ್ಟು ಊಟ ಮಾಡಿಸ್ಬಿಟ್ಟು ಹೋದ್ಲಲ್ಲ. ಹಾಂ, ಹೆಂಗೋ ಸದ್ಯ ಹೊಟ್ಟೆ ತುಂಬಿತು. ನಮ್ಮದೇ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ ತಗೆ. ಸದ್ಯ ಈ ಪ್ರೇಮ ಹೋದ್ಲು. ಅಮ್ಮ ಮಲ್ಕೊಂಡೈತೆ ಏನೋ ಗೊತ್ತಿಲ್ವಲ್ಲ, ನಿದ್ದೆ ಮಾಡಿರ್ಬೋದಾ? ಕೀ ಅಮ್ಮನ ಹತ್ರನೇ ಇದೆ, ಹೆಂಗೆ ತಗೊಳ್ಳೋದೀಗ? ಓ, ಕೀ ಇಲ್ಲೇ ಇದೆ, ಮೆತ್ಗೆ ಎತ್ಕೊಬಿಡ್ಬೇಕು. ಹಾಂ, ಕೀ ಸಿಕ್ತು. ಬೇಗ ಬೇಗ ದುಡ್ಡೆಲ್ಲ ತುಂಬ್ಕೊಬಿಡೋಣ. ಸಾರಿ ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಡು. ನನ್ನ ಮನೆ ನಾನು ಕಳ್ತನ ಮಾಡೋವಾಗ ಆಗೋಯ್ತು. ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನನಗೆ ಈಗ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಅದಕ್ಕೆ ಈಗೆಲ್ಲ ಮಾಡಿಬಿಟ್ಟೆ. ಕ್ಷಮಿಸ್ಬಿಡಮ್ಮ. ಕೀ ಇಲ್ಲೇ ಇಟ್ಬಿಡ್ತೀನಿ. ಸಾರಿ ಅಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನೀನು ಕೇಳಿದರೆ ಕೊಡಲ್ಲ ಅಂತಿರ್ಲಿಲ್ಲ ಅಂತ ನನಗೆ ಗೊತ್ತಮ್ಮ. ನಿಂಗೆ ನನ್ನ ಮೇಲೆ ತುಂಬ ಪ್ರೀತಿನೂ ಇದೆ. ಆದರೆ ಕೇಳಿದರೆ ಎಷ್ಟು ಕೊಡ್ತಿದ್ದೆ? ಒಂದು 50,000 ಲಕ್ಷ ಕೊಡ್ತಿದ್ದೆ ಅಷ್ಟೇ. ಅದ್ರಲ್ಲಿ ನಾನು ಎಷ್ಟು ದಿನ ಜೀವನ ಮಾಡೋಕ್ಕಾಗುತ್ತೆ ಹೇಳು? ಆದರೆ ನಂಗೆ ದುಡ್ಡು ಜಾಸ್ತಿ ಬೇಕಮ್ಮ. ಅಲ್ಲಿ ನಿನ್ನ ಹತ್ರ ಇರೋ ದುಡ್ಡು ಒಡವೆಲ್ಲ ನೋಡಿ ನಂಗೆ ಸಮಾಧಾನ ನನ್ನ ಮನಸ್ಸು ತಡಿಲಿಲ್ಲಮ್ಮ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ದುಡ್ಡು ಒಡವೆಲ್ಲ ಎತ್ಕೊಬಿಟ್ಟಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಮ್ಮ. ನಾನು ಬೆಳಿಗ್ಗೆನೇ ಹೊರಟೋಗ್ಬಿಡ್ತೀನಿ. ನೀವು ಯಾರು ಎದ್ದೇಳಿರ್ಬಾರ್ದು, ಅಷ್ಟು ಬೇಗ ಹೊರಟೋಗ್ತೀನಿ. ಹೇಗಾದರೂ ಮಾಡಿ ಈ ದುಡ್ಡೆಲ್ಲ ಎತ್ಕೊಂಡು ಹೋಗಲೇಬೇಕಮ್ಮ. ಸಾರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.